ವೈವಾಹಿಕ ಜೀವನದಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ಮಾಡುವುದು ಎಷ್ಟು ಪ್ರಾಮುಖ್ಯವಾಗಿ ಹೋಗುತ್ತದೆ. ನಾವು ಅನೇಕ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ, ವಿಶೇಷವಾಗಿ ನೂತನ ವೈವಾಹಿಕ ಜೀವನದಲ್ಲಿ, ನೂತನ ಕುಟುಂಬ ಜೀವಿತದಲ್ಲಿ. ನಾವು ಹೊಸದಾಗಿ ಮದುವೆಯಾದಾಗಲೂ ಕೂಡ ಮೊದಲ ಕೆಲವು ತಿಂಗಳುಗಳು ನಾವು ಆರ್ಥಿಕ ವ್ಯವಸ್ಥೆಯನ್ನು ಹೇಗೆ ಮಾಡುವುದು ಎಂಬುದಾಗಿ ದಿನೇ ದಿನೇ ಕಲಿತೆವು. ಹೀಗೆ ಅನೇಕ ನವದಂಪತಿಗಳು ತಮ್ಮ ಜೀವಿತದಲ್ಲಿ ಈ ಸಮಸ್ಯೆಯನ್ನು ಎದುರಿಸುತ್ತಾರೆ.
ಹ್ಮ್.
ಆಗ ಅವರ ತಂದೆ ತಾಯಂದಿರು, ಅತ್ತೆ ಮಾವಂದಿರು ಅವರಿಗೆ ಬುದ್ಧಿ ಹೇಳುತ್ತಾರೆ, ಹೇಗೆ ಹಣವನ್ನು ಖರ್ಚು ಮಾಡಬೇಕು ಎಂಬುದಾಗಿ ತಿಳಿಸುತ್ತಾರೆ.
ಹೌದು.
ಆದರೆ ಗಂಡ ಹೆಂಡತಿ ಒಟ್ಟಾಗಿಯೇ ಆ ಕುಟುಂಬವನ್ನು ನಡೆಸುತ್ತಾರೆ, ವಿಶೇಷವಾಗಿ ಗಂಡನಾದವನು. ಯಾಕೆಂದರೆ ದೇವರು ಕುಟುಂಬದ ಸಂಪೂರ್ಣ ಜವಾಬ್ದಾರಿಯನ್ನು ಪುರುಷನಿಗೆ ನೀಡಿದ್ದಾನೆ. ನೀನು ಕುಟುಂಬದ ತಲೆಯಾಗಿದ್ದಿ, ನೀನು ಕುಟುಂಬವನ್ನು ನಡೆಸಬೇಕು.
ಯಾಕೆ ಎಲ್ಲ ತಂದು ನಮ್ಮ ತಲೆ ಮೇಲೆ ಹಾಕ್ತೀರಾ ದಿಢೀರಂತ?
<laughs> ನಾನು ಹಾಗೆ ಹೇಳುತ್ತಿಲ್ಲ, ಆದರೆ ಗಂಡಸಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತದೆ ಎಂಬುದಾಗಿ ಹೇಳುತ್ತಿದ್ದೇನೆ.
ಹ್ಮ್. ಹ್ಮ್, ಹ್ಮ್.
ಕೆಲವು ಪರಿಸ್ಥಿತಿಗಳು ಎದುರಾದಾಗ ಪತ್ನಿಯಾದವಳು ಅದನ್ನು ಹೇಗೆ ನಿಭಾಯಿಸಿಕೊಂಡು ಹೋಗುತ್ತಾಳೆ, ತನ್ನ ಗಂಡನಿಗೆ ಆಕೆ ಹೇಗೆ ಬೆಂಬಲಿಸಬೇಕು? ಈ ವಿಷಯವಾಗಿ ಎಲ್ಲರೂ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ಇತ್ತೀಚೆಗೆ ಕೆಲವರು ಈ ಪ್ರಶ್ನೆಯನ್ನು ನನಗೆ ಕೇಳಿದರು. ಬ್ಯಾಂಕಿನ ಖಾತೆ ಇಬ್ಬರದು ಬೇರೆ ಬೇರೆಯಾಗಿರಬೇಕೋ ಅಥವಾ ಒಂದೇ ಖಾತೆಯಾಗಿರಬೇಕೋ ಎಂಬುದಾಗಿ ಕೇಳುತ್ತಿದ್ದಾರೆ. ಇಂಥ ಪ್ರಶ್ನೆಯನ್ನು ಅನೇಕರು ನನ್ನಲ್ಲಿ ಕೇಳಿದರು. ನನ್ನ ತಿಳುವಳಿಕೆಯ ಪ್ರಕಾರ ಸ್ಥಿತಿ ಏನೇ ಆಗಿರಬಹುದು, ಆದರೆ ಒಂದು ಸಾಮಾನ್ಯವಾದ ಮೂಲದಿಂದ ಖರ್ಚು ಮಾಡುವುದು ಒಳ್ಳೆಯದು ಅನ್ನಿಸಿತು. ಇದು ನನ್ನ ಹಣ, ನಾನೇ ಖರ್ಚು ಮಾಡುತ್ತೇನೆ, ನನ್ನ ಗಂಡನಿಗೆ ಇದರಲ್ಲಿ ಪಾಲಿಲ್ಲ ಅಂದುಕೊಳ್ಳುವುದು, ಅಥವಾ ಗಂಡನಾದವನು ಇದು ನನ್ನ ಹಣ, ಇದನ್ನು ನಾನೇ ಖರ್ಚು ಮಾಡುತ್ತೇನೆ, ಹೀಗೆ ನಾವೆಂದಿಗೂ ಮಾಡಬಾರದು.
ಹ್ಮ್.
ನಾವು ಒಂದು ತಂಡವಾಗಬೇಕು. ಗಂಡ ಹೆಂಡತಿ ಒಂದು ತಂಡವಾಗಿ ಎಲ್ಲವನ್ನೂ ನಡೆಸಿಕೊಂಡು ಹೋಗುವವರಾಗಬೇಕು. ನಿಮ್ಮ ಯೋಜನೆ ಏನು ಬೇಕಾದರೂ ಆಗಿರಬಹುದು. ನೀವು ಸಂಪಾದಿಸಿದ ಹಣ ಅದನ್ನು ಎಲ್ಲಿ ಸಂಗ್ರಹಿಸುತ್ತೀರೋ ಅಲ್ಲಿಂದಲೇ ನೀವು ಖರ್ಚು ಮಾಡಬೇಕು. ನಿಮ್ಮ ಹೆಂಡತಿಗೆ ಬಟ್ಟೆ ಖರೀದಿಸುವುದು ಆಗಿರಬಹುದು, ಮಕ್ಕಳಿಗೆ ಏನಾದರೂ ಖರೀದಿಸುವುದು ಅಥವಾ ರೇಷನ್ ಖರೀದಿಸುವುದಾಗಿರಬಹುದು. ಆ ಒಂದು ಮೂಲದಿಂದಲೇ ಎಲ್ಲವನ್ನೂ ಖರ್ಚು ಮಾಡುವುದು ಒಳ್ಳೆಯದು ಎಂದು ನನಗನ್ನಿಸುತ್ತದೆ.
ಯಾರಾದರೂ ನಮಗೆ ಪ್ರೀತಿ ಅಂತ ಏನಾದರೂ ಕೊಟ್ಟರೆ ನಾನು ತಕ್ಷಣ ಅದನ್ನು ಶಿಲ್ಪಳ ಕೈಯಲ್ಲಿ ಕೊಟ್ಟು, ಶಿಲ್ಪ ನೀನೇ ಇಟ್ಕೋ, ನೀನೇ ನೋಡ್ಕೋ, ಒಳ್ಳೆ ಹೆಂಡತಿ ಆಗಿರೋದಕ್ಕೋಸ್ಕರ ಇರುವ ಗಿಫ್ಟು ನಿನಗಿದೆ ಅಂತೇಳಿ ಒಂದೊಂದು ಸತಿ ಅವಳಿಗೆ ಕೊಟ್ಬಿಡುವುದು. ಒಂದು ಒಳ್ಳೆ ಹೆಂಡತಿಯಾಗಿ ಎಲ್ಲ ಕರ್ತವ್ಯಗಳನ್ನು ನೀನು ಮಾಡ್ತಾ ಇದೀಯ ಅಂತ ಹೇಳಿ ಕೈಯಲ್ಲಿ ಕೊಟ್ಬಿಡುವುದು. ಖಂಡಿತವಾಗಿ ಎಲ್ಲವೂ ಅಲ್ಲಿ ಸೇಫ್ ಆಗಿರುತ್ತದೆ. ಶಿಲ್ಪ ಕರೆಕ್ಟಾಗಿ ಎಲ್ಲವೂ ಯೂಸ್ ಮಾಡ್ತಾಳೆ ಎನ್ನುವ ನಂಬಿಕೆಯಲ್ಲಿ ಎಲ್ಲವೂ ಕೊಟ್ಬಿಡುವುದು. ನಾವು ಸೇರಿ ಪ್ಲ್ಯಾನ್ ಮಾಡಿ ಯೂಸ್ ಮಾಡುವುದು ತುಂಬ ಮುಖ್ಯ.
ಹಾಗೆ ಅನೇಕರು ಇಂಡಿಯಾದಲ್ಲಿ ನಡೆಯುತ್ತದೇನೋ ಗೊತ್ತಿಲ್ಲ, ಆದರೆ ಯು ಎಸ್ನಲ್ಲಿ ಅನೇಕರು ಮುಂಚಿತವಾಗಿಯೇ ತಮ್ಮ ವಿವಾಹದ ಮುಂಚಿತವಾಗಿಯೇ ಅವರು ಪ್ಲ್ಯಾನ್ ಮಾಡಿರ್ತಾರೆ, ನನ್ನ ಪಾಲು ಯಾವುದು, ನಿನ್ನ ಪಾಲು ಯಾವುದು ಅಂತ. ನಮಗೆ ಡಿವೋರ್ಸ್ ಆದರೂ ಕೂಡ ಇದು ಹಾಗೆಯೇ ಇರುತ್ತದೆ.
ಹ್ಮ್
ನನ್ನ ಪಾಲನ್ನು ನೀನು ಮುಟ್ಟಬಾರದು, ನಿನ್ನ ಪಾಲು ನಾನು ಮುಟ್ಟುವುದಿಲ್ಲ ಎಂಬುದಾಗಿ ಹೇಳಿ ಅದರಲ್ಲಿ ಸಿಗ್ನೇಚರ್ ಎಲ್ಲ ಮಾಡಿ ಒಂದು ಕಾಂಟ್ರಾಕ್ಟ್ ಥರ ಮಾಡಿ ಇಟ್ಟಿರ್ತಾರೆ. ಏನಂದರೆ, ಡಿವೋರ್ಸ್ ಆದ ನಂತರ ಹಸ್ಬೆಂಡು ಏನಾದರೂ ಒಂದು ದೊಡ್ಡ ಬಿಸ್ನೆಸ್ ಮಾಡ್ತಾ ಇರುವುದಾದರೆ, ಇಲ್ಲ ವೈಫ್ ಏನಾದರೂ ಒಂದು ದೊಡ್ಡ ಕೆಲಸ ಮಾಡ್ತಾ ಇರುವುದಾದರೆ, ಅವೆಲ್ಲ ಹಸ್ಬೆಂಡಿಗೆ ಸ್ವಂತವಾಗಿ ಹೋಗ್ತದೆ, ವೈಫಿಗೆ ಸ್ವಂತವಾಗಿ ಹೋಗ್ತದೆ, ಎಲ್ಲವೂ ಕೈಬಿಟ್ಟು ಹೋಗ್ತದೆ ಎನ್ನುವ ಭಯದಲ್ಲಿ ಮುಂಚಿತವಾಗಿ ಈ ರೀತಿಯಾಗಿ ಒಂದು ಪಾರ್ಟಿಷನ್ ಮಾಡಿ ಇಟ್ಟಿರ್ತಾರೆ. ಸೊ ತಮ್ಮ ಬದುಕೆ ಈ ರೀತಿಯಲ್ಲಿ ಒಂಟಿಯಾಗಿ ಬಾಳುವ ಥರ ಇರುತ್ತದೆ. ಒಂದು ಐಕ್ಯತೆ ಇರುವುದಿಲ್ಲ, ಒಟ್ಟಿಗೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದಿರುವುದಿಲ್ಲ. ಇವರು ತಾನಾಗಿಯೇ ತೀರ್ಮಾನಿಸಿಕೊಳ್ಳುವುದು, ಅವರು ತಾನಾಗಿಯೇ ತೀರ್ಮಾನಿಸಿಕೊಳ್ಳುವುದು. ಈ ರೀತಿಯಾದ ಒಂದು ಲೈಫ್ ಸ್ಟೈಲ್ ನಮ್ಮ ವಿವಾಹ ಜೀವನದೊಳಗೆ ಬಂದು ಸೇರಕೂಡದು.
ಹ್ಮ್
ಹಣವು ನಮ್ಮನ್ನು ವಿಭಜ ವಿಭಜಿಸಬಾರದು, ನಮ್ಮನ್ನು ಬೇರ್ಪಡಿಸಬಾರದು ಎನ್ನುವ ಚಿಂತೆ ನಾವು ಬೇರೆ ಬೇರೆ ಜೀವಿಸುವಂಗೆ ಮಾಡಬಾರದು.
ಹ್ಮ್
ಕೆಲವರು ಹೆಸರಿನಲ್ಲಿ ಮಾತ್ರ ದಂಪತಿಗಳಾಗಿರ್ತಾರೆ, ಆದರೆ ಒಳಗಿನಲ್ಲಿ ಎಲ್ಲವೂ ಬಿಡಿಸಿ ಬಿಡಿಸಿ ಒಂಟಿಯಾಗಿ ತೀರ್ಮಾನಗಳನ್ನು ತೆಗೆದುಕೊಂಡು ಬಾಳುವುದು ನಮಗೆ ಈ ರೀತಿಯಾಗಿ ಆಗಬಾರದು.
ಹ್ಮ್ ಹ್ಮ್ ಫೈನಾನ್ಸ್.
ಸೊ ನಮ್ಮ ಹಣ ಖರ್ಚು ನಾವು ಸೇರಿ ಮಾಡ್ಕೋಬೇಕು, ಸೇರಿ ಕರ್ತನ ಬಳಿಯಲ್ಲಿ ಅದಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಕರ್ತ ನಮ್ಮ ಕುಟುಂಬಕ್ಕಾಗಿ ಒದಗಿಸಬೇಕಂತ ಹೇಳಿ ಕುಟುಂಬವಾಗಿ ಕರ್ತನ ನಮ್ಮನ್ನು ಮತ್ತೆ ಮುನ್ನಡೆಸಬೇಕು, ಆಶೀರ್ವದಿಸಬೇಕೆಂದು ಕರ್ತನಲ್ಲಿ ಕೇಳಿಕೊಳ್ಳುವುದು ಬಹಳ ಮುಖ್ಯವಾಗಿದೆ.
ಹ್ಮ್ ಹ್ಮ್ ಅನೇಕಾವರ್ತಿ ನಾವು ನೋಡುತ್ತೇವೆ, ಗಂಡ ಹೆಂಡತಿ ಮದುವೆಯಾದ ನಂತರವೂ ಅನೇಕ ಕುಟುಂಬಗಳಲ್ಲಿ ಅವರು ತಂದೆ ತಾಯಿಗಳಿಗೆ ಆರ್ಥಿಕ ಸಹಾಯವನ್ನು ಮಾಡಲು ಬಯಸುತ್ತಾರೆ. ವಿಶೇಷವಾಗಿ ಅವರು ವೃದ್ಧರಾಗಿದ್ದರೆ ಅಥವಾ ಅವರು ಬಲಹೀನರಾಗಿದ್ದರೆ ಅಥವಾ ಅವರು ತಮ್ಮ ಕಾಳಜಿ ವಹಿಸಲಾರದೆ ಹೋದರೆ. ಆಗ ಹೆಂಡತಿ, ಹೌದು, ಅದೇ.
ಅವರು ದೊಡ್ಡ ಸಾಲವನ್ನೇ ಮಾಡಿಕೊಂಡಿರಬಹುದು ಇವರನ್ನು ಓದಿಸೋದಕ್ಕೆ, ಖರ್ಚುಗಳಿಗೋಸ್ಕರ.
ಹ್ಮ್ ಹ್ಮ್ ಈ ಪರಿಸ್ಥಿತಿಯ ಮಧ್ಯದಲ್ಲಿ ಮದುವೆಯಾದ ನಂತರ ಅದು ಗಂಡನಾಗಿರಬಹುದು ಅಥವಾ ಹೆಂಡತಿಯಾಗಿರಬಹುದು. ಅನೇಕ ಕುಟುಂಬಗಳಲ್ಲಿ ನಾವು ನೋಡುತ್ತೇವೆ, ಗಂಡ ಮಾತ್ರ ದುಡಿಯುತ್ತಾರೆ. ಆಗ ಹೆಂಡತಿ ಅದೇ ಹಣದಿಂದ ತನ್ನ ತಂದೆ ತಾಯಿಯರಿಗೆ ಹಣವನ್ನು ಕಳುಹಿಸಬಹುದು. ಹೀಗೆ ಮಾಡುವಾಗ ಅನೇಕ ಸಮಸ್ಯೆಗಳು ಎದುರಾಗಬಹುದು, ಜಗಳವೂ ಆಗಬಹುದು. ಆದರೆ ಸತ್ಯವೇದದಲ್ಲಿ ಎಷ್ಟು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ನಾವು ಹೆತ್ತವರ ಕಾಳಜಿ ವಹಿಸಬೇಕೆಂದು. ನಾವು ಹೆತ್ತವರನ್ನು ಗೌರವಿಸಬೇಕು. ವೃದ್ಧರಾದಾಗ ಅವರನ್ನು ನೋಡಿಕೊಳ್ಳಬೇಕಾಗುತ್ತದೆ.
ಹ್ಮ್ ಆದರೆ ಅದೇ ಸಮಯದಲ್ಲಿ ಕೆಲವರು ಒಟ್ಟಿಗೆ ಎಲ್ಲವನ್ನೂ ಕೊಡ್ತಿದ್ದಾರೆ. ಒಂದು ಘಟನೆಯಲ್ಲಿ I T ಸೆಕ್ಟರ್ನಲ್ಲಿರುವ ಒಬ್ಬರು ಅವರ ಅಮ್ಮನ ಕೈಯಲ್ಲಿ ಎಲ್ಲ ಸ್ಯಾಲರಿಯನ್ನು ಹಾಗೆ ಕೊಡ್ತಿದ್ರು.
ಹ್ಮ್
ಪ್ರತಿ ತಿಂಗಳು ಹಣವೆಲ್ಲ ಅಮ್ಮನ ಕೈಯಲ್ಲಿ ಇರ್ತದೆ. ಸೊ ವೈಫಿಗೆ ಏನಾದರೂ ಖರ್ಚು, ಮಗುವಿಗೆ ಏನಾದರೂ ನ್ಯಾಪ್ಕಿನ್, ಡಯಪರು ಒಳ್ಳೆಯ ಬ್ರ್ಯಾಂಡಿಂದು ತಗೋಬೇಕಾದ್ರೆ ಅಮ್ಮನ ತೀರ್ಮಾನ, ಅದೆಲ್ಲ ಬೇಡ, ಚೀಪಾಗಿ ಏನಾದರೂ ತಗೋ, ಇಷ್ಟೇ ದುಡ್ಡು ನಿನಗೆ ಎನ್ನುವ ಥರ ಹೇಳ್ತಾರೆ.
ಹ್ಮ್
ಅಮ್ಮನ ಕೈನಿಂದ ದುಡ್ಡು ತಗೊಂಡು ಪ್ರತಿ ತಿಂಗಳು ತನ್ನ ಕುಟುಂಬ ನಡೆಸೋದಕ್ಕಾಗಿ ಅಲ್ಲಿ ಹೋಗಿ ನಿಲ್ಬೇಕಾಗಿರುವ ಸ್ಥಿತಿ ಇವರಿಗೆ.
ಬಹಳ ದುಃಖಕರ.
ಹೀಗೆ ಅನೇಕ ಕುಟುಂಬಗಳಲ್ಲಿ ನಡೀತಾ ಇದೆ.
ಹ್ಮ್
ಸೊ ಹೀಗಿರುವಾಗ ಒಂದು ಗಂಡ ಹೆಂಡತಿಯರಲ್ಲಿ ಅವರಾಗ ಒಂದು ಡಿಸಿಷನ್ ಮಾಡಿಕೊಂಡು ಆ ವೈಫು ಅವರಿಗೆ ಏನು ತಗೊಳ್ಳಿಕ್ಕಾಗದೆ ಆರ್ಥಿಕವಾಗಿ ಏನು ಮಾಡಲಿಕ್ಕಾಗದೇ ಇದ್ದಾರೆ.
ಹ್ಮ್
ಹಾಗೆ ಇದರ ಮೇಲೆಯೂ ಪೇರೆಂಟ್ಸ್ನಲ್ಲಿ ಭರವಸೆ ಇಟ್ಕೊಂಡು ಹೀಗೆ ಕೊಡುವುದು, ಅವರು ಎಲ್ಲ ಕರೆಕ್ಟಾಗಿ ನೋಡ್ಕೋತಾರೆ.
ಹ್ಮ್
ಅಂದರೆ ಹೆಂಡತಿಯನ್ನು ಟ್ರಸ್ಟ್ ಮಾಡುವುದಿಲ್ಲ ಎನ್ನುವ ಒಂದು ಫೀಲಿಂಗು ಅವರಿಗೆ ಬರುತ್ತದೆ. ಹಸ್ಬೆಂಡ್ಸೋ ನನ್ನನ್ನು ಟ್ರಸ್ಟ್ ಮಾಡುತ್ತಾ ಇಲ್ಲ ಎನ್ನುವ ಒಂದೊಂದು ಫೀಲಿಂಗು ಅವರಲ್ಲಿ ಬರುತ್ತದೆ.
ಹ್ಮ್
ಅವ್ರನ್ನು ಅಷ್ಟು ಕೆಳಗಿಳಿಸಿ ನಿಲ್ಲಿಸಿದರೆ ಕುಟುಂಬದಲ್ಲಿ ಅವರಿಗೆ ಮಾನ ಮರ್ಯಾದೆ ಇರುವುದಿಲ್ಲ, ವಾಯ್ಸ್ ಇರುವುದಿಲ್ಲ, ಹಾಗೆ ಬಾಧಿಸಲ್ಪಡುತ್ತಾರೆ.
ಹ್ಮ್
ಸೊ ಒಂದು ಕುಟುಂಬವನ್ನು ನಡೆಸುವ ರೀತಿ ಹೀಗಲ್ಲ.
ಖಂಡಿತವಾಗಿಯೂ.
ಹೌದು, ಅಪ್ಪ ಅಮ್ಮ ಅಷ್ಟು ಕಷ್ಟಪಟ್ಟು ಇದಕ್ಕೆ ಮುಂಚೆ ಹಣದ ಸಹಾಯ ಮಾಡಿ ನಮ್ಮನ್ನ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಆದರೆ ಅದಕ್ಕಾಗಿರುವ ಸಪೋರ್ಟ್ ಮಾತ್ರ ಅವರಿಗೆ ಕೊಟ್ಟು ನಂತರ ಫೈನಾನ್ಸಸ್ ನಾವೇ ದಂಪತಿಗಳಾಗಿ ವ್ಯವಹಾರ ಮಾಡಿಕೊಳ್ಳುವುದು ಮುಖ್ಯ.
ಹ್ಮ್ ಅನೇಕಾವರ್ತಿ ನಾವು ನೋಡುತ್ತೇವೆ, ಖರ್ಚುಗಳು ಕೂಡ ಗಂಡ ಹೆಂಡತಿ ಮಧ್ಯದಲ್ಲಿ, ಅದರಲ್ಲೂ ಒಬ್ಬರು ಅವರು ನಿರ್ದಿಷ್ಟವಾದ ಆದಾಯವನ್ನು ಹೊಂದಿದವರಾಗಿರಬಹುದು, ಅದಕ್ಕಿಂತ ಹೆಚ್ಚು ಖರ್ಚು ಮಾಡಲು ಪ್ರಾರಂಭಿಸುತ್ತಾರೆ. ಇಂಥ ಪರಿಸ್ಥಿತಿಗಳಲ್ಲಿ ನಾವು ಬಹಳ ಎಚ್ಚರಿಕೆಯಾಗಿರಬೇಕು.
ಹೌದು,
ಯಾವುದಾದರೂ ಬಟ್ಟೆ ನಿಮಗೆ ಇಷ್ಟವಾಯಿತು, ಅದನ್ನು ಈಗಲೇ ಖರೀದಿಸಬೇಕೆಂದು ಮನಸ್ಸಾದರೆ ಆಲೋಚಿಸಬೇಕು. ನನ್ನ ಗಂಡನ ಆದಾಯ ಇಷ್ಟೇ ಇರುವುದು, ಮಕ್ಕಳ ಖರ್ಚುಗಳನ್ನು ಕೂಡ ನಿಭಾಯಿಸಬೇಕು, ಹೀಗೆ ಯೋಚಿಸಿ ನಿರ್ಣಯ ತೆಗೆದುಕೊಳ್ಳಬೇಕಾಗುತ್ತದೆ.
ಅದೇನೆಂದರೆ ಕೆಲವೊಮ್ಮೆ ಒಂದು ಶ್ರೀಮಂತ ಕುಟುಂಬದಿಂದಾಗಲಿ ಸೌಲಭ್ಯತೆಗಳಿರುವ ಕುಟುಂಬದಿಂದಾಗಲಿ ಬಂದು ಅಷ್ಟು ಖರ್ಚು ಮಾಡಲಿಕ್ಕಾಗದ ಸ್ಥಿತಿಯಲ್ಲಿರುವ ಒಂದು ಕುಟುಂಬಕ್ಕೆ ಬರುವಾಗ ಅವರ ಮನೋರೂಢಿ ಬದಲಾಗುವುದಿಲ್ಲ. ಆ ಒಬ್ಬ ಹೆಣ್ಣು ಮಗಳು ಹಾಗೆ ಬಂದಾಗ, ಒಬ್ಬ ಹೆಂಡತಿಯಾಗಿ ಬರುವಾಗ ಇಲ್ಲಿ ಹೊಂದಿಕೊಳ್ಳಬೇಕಲ್ಲ, ಇವರಿಗೆ ಇಷ್ಟೇನೆ ಸಾಧ್ಯ, ಹಸ್ಬೆಂಡಿಗೆ ಇಷ್ಟೇನೆ ಇನ್ಕಮ್, ನಮಗೆ ಇಷ್ಟೇನೆ ಫೈನಾನ್ಸಸ್ ಅಂತ ತಿಳ್ಕೊಂಡು ವರಮಾನವನ್ನು ನೋಡಿಕೊಂಡು ಖರ್ಚು ಮಾಡುವುದು, ಅದಕ್ಕೆ ಅನುಸಾರವಾಗಿ ಸಾಮಗ್ರಿಗಳು ಅಡ್ಜಸ್ಟ್ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಒಂದೇ ಸತಿ ನಮ್ಮಪ್ಪ ನನಗೆ ಎಲ್ಲ ತಗೊಟ್ರು ಅಂತೇಳಿ ಒಂದು ಶಿಶು ಸಹಜವಾದ ಮನೋಭಾವನೆಯೊಂದಿಗೆ ಇಲ್ಲಿದ್ದರೆ ಈಗ ಖಂಡಿತವಾಗಿಯೂ ಗಂಡನ ವೃತ್ತಿಯನ್ನು ಪ್ರಾರಂಭಿಸುವಾಗ ಅವರಿಗೆ ಅಷ್ಟೇ ತಾನೇ ವರಮಾನ ಬರುವುದು.
ಹ್ಮ್ ಹೌದು.
ಅದಕ್ಕನುಸಾರವಾಗಿ ಫ್ಯಾಮಿಲಿ ಲೈಫನ್ನು ನಡೆಸಬೇಕು, ಅದಕ್ಕನುಸಾರವಾಗಿ ಖರ್ಚು ಮಾಡುವ ರೀತಿಯನ್ನು ನಾವು ಕಲಿಯಬೇಕು, ಖರ್ಚು ಮಾಡುವ ರೀತಿಯನ್ನು ಬದಲಾಯಿಸಬೇಕು. ಅಫೋರ್ಡಬಲ್ ಆಗಿ ಕುಟುಂಬವನ್ನು ನಡೆಸುವುದು ಬಹಳ ಮುಖ್ಯವಾಗಿದೆ.
ಹ್ಮ್ ಹ್ಮ್
ಏನಂದರೆ ಆವಾಗನೇ ನಮ್ಮ ಕುಟುಂಬವನ್ನು ಪ್ರಾರಂಭ ಮಾಡುತ್ತೇವೆ. ಹಾಗೆ ನನ್ನ ಅಪ್ಪ ಅಮ್ಮ ನನಗೆ ಕೊಡ್ತಿದ್ರು, ಈಗ ನೋಡಿ ನನ್ನ ಯಜಮಾನರು ನನಗೆ ಏನು ಮಾಡಿಕೊಡ್ತಾ ಇಲ್ಲ, ಯಜಮಾನರು ಎಲ್ಲೂ ಒಟ್ಟಿಗೆ ಖರ್ಚು ಮಾಡ್ತಿದ್ದಾರೆ, ಅಪ್ಪ ಅಮ್ಮ ಅವರ ಹತ್ರ ಪದೇ ಪದೇ ಹೋಗಿ ಕೇಳ್ಕೊಂಡು ನಿಂತಿರುವುದು.
ಹ್ಮ್ ಹ್ಮ್
ಹೀಗೆ ನಾವು ನಮ್ಮ ಹೊಸ ಮದುವೆ ಜೀವನಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು.
ಹ್ಮ್
ಹೊಸ ಕುಟುಂಬವನ್ನು ನಡೆಸುವುದಕ್ಕೋಸ್ಕರ ನಾವು ಮಾರ್ಪಡಬೇಕು, ಹೊಸ ಸನ್ನಿವೇಶಕ್ಕೆ ಮಾರ್ಪಡಬೇಕು.
ಹ್ಮ್ ಹ್ಮ್
ಸೊ ಇವೆಲ್ಲ ಬಹಳ ಮುಖ್ಯವಾದ ಕಾರ್ಯಗಳು.
ಹ್ಮ್ ಇದು ಹೀಗೆ ನಡೀತಾ ಇರಬಹುದು. ಇಲ್ಲವೇ ಅವರ ಜೀವಿತದಲ್ಲಿ ದೊಡ್ಡ ಆಶೀರ್ವಾದವಾಗಬಹುದು. ಅವರ ಗಂಡನಿಗೆ ಉನ್ನತವಾದ ಹುದ್ದೆ ಸಿಗಬಹುದು ಅಥವಾ ಹೆಂಡತಿಗೆ ಉನ್ನತ ಹುದ್ದೆ. ವಿಶೇಷವಾಗಿ ಸ್ತ್ರೀಯರು ತಮ್ಮ ಅತ್ತೆ ಮಾವಂದಿರ ಮನೆಗೆ ಹೋಗುತ್ತಾರೆ. ಒಂದು ವೇಳೆ ಅವರು ಮಧ್ಯಮ ವರ್ಗದವರಾಗಿರಬಹುದು, ಅವರ ಅತ್ತೆ ಮಾವಂದಿರು ಐಶ್ವರ್ಯವಂತರಾಗಿರಬಹುದು, ಅವಳಿದ್ದ ಸ್ಥಿತಿಗಿಂತ ಉನ್ನತವಾದ ಸ್ಥಿತಿಯಲ್ಲಿರಬಹುದು. ಹೀಗೆ ಒಮ್ಮೆಲೆ ಐಶ್ವರ್ಯವಂತಳಾಗುತ್ತಾಳೆ. ಆಗ ಅವಳಿಗೆ ಹೀಗೆ ಅನಿಸುತ್ತದೆ, ನಾನು ಇಲ್ಲಿ ಬಹಳ ಖರ್ಚು ಮಾಡಬಹುದು, ಇಷ್ಟು ಖರೀದಿಸಲು ಸಾಧ್ಯವಾಗುತ್ತಿದೆ, ಇಷ್ಟೆಲ್ಲ ಶಾಪಿಂಗ್ ಮಾಡಲಾಗುತ್ತಿದೆ. ಈ ವಿಚಾರ ಬಂದ ಕೂಡಲೇ ಹೆಚ್ಚಾಗಿ ಖರ್ಚು ಮಾಡಲು ಪ್ರಾರಂಭಿಸುತ್ತಾರೆ. ಇದು ಕೂಡ ಒಂದು ಥರದಲ್ಲಿ ತಪ್ಪೇ ಆಗಿರುತ್ತದೆ. ನಮಗೆ ಇದರಲ್ಲಿ ಹತೋಟಿ ಇರುವುದಿಲ್ಲ. ಈಗ ನನಗೆ ಎಲ್ಲವೂ ದೊರೆತಿದೆ, ದೇವರು ನನ್ನನ್ನು ಆಶೀರ್ವಾದಿಸಿದ್ದಾನೆ, ಇದನ್ನೆಲ್ಲ ಖರೀದಿಸಿ ಸಂತೋಷವಾಗಿರುತ್ತೇನೆ. ದೇವರ ಬಯಕೆ ನಾವು ಸಂತೋಷವಾಗಿರಬೇಕೆಂದು, ನಾವು ಜೀವನದಲ್ಲಿ ಸಂತೋಷವಾಗಿರಬೇಕೆಂದು ದೇವರು ಬಯಸುವಾತನು. ಇದರಲ್ಲಿ ನಾವು ಮಾಡಲಾಗದೇ ಹೋಗುವಂತಹದ್ದು ಅದೇನೆಂದರೆ, ನನ್ನಲ್ಲಿ ಬಹಳ ಹಣವಿದೆ, ಅದಕ್ಕಾಗಿ ಖರೀದಿಸಲು ಹೋಗುತ್ತಿದ್ದೇನೆ, ನನ್ನಲ್ಲಿ ಬಹಳ ಹಣವಿದೆ, ನಾನು ಹೆಚ್ಚು ಖರೀದಿಸಬೇಕು. ತಕ್ಷಣ ಧನವಂತರಾದಾಗ ಇದಾಗುತ್ತದೆ.
ಹ್ಮ್ ಅದನ್ನು ನೋಡಿಕೊಂಡು ದುರಾಸೆ ಬರಬಾರ್ದು ನಮಗೆ, ಆ ಹಣದ ಆಸೆ ಬರಬಾರ್ದು.
ಹ್ಮ್
ಅದ್ಧೂರಿಯಾಗಿ ಒಂದೇ ಸತಿ ಜವಾಬ್ದಾರಿಕೆ ಇಲ್ಲದೆ ಖರ್ಚು ಮಾಡುವುದು, ಅಂತಹ ರೂಢಿಗಳು ನಮ್ಮೊಳಗೆ ಬರುವುದು ಬಹಳ ಡೇಂಜರಸ್ಸು.
ಹ್ಮ್ ಹ್ಮ್
ಸೊ ಅದನ್ನು ಸಹ ನಾವು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಮ್ ಹೌದು. ಮತ್ತೊಂದು ಸ್ಥಿತಿ ನೋಡುತ್ತೇವೆ. ಒಬ್ಬರು ಮಾತ್ರ ಕೆಲಸ ಮಾಡುತ್ತಾರೆ. ಅದು ಗಂಡನಾಗಿರಬಹುದು ಅಥವಾ ಹೆಂಡತಿಯಾಗಿರಬಹುದು. ಆಗ ಮತ್ತೊಬ್ಬರಿಗೆ ಕೀಳಾದ ಭಾವನೆ ಉಂಟಾಗುತ್ತದೆ. ಅವರು ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಳ್ಳುತ್ತಾ ಇರಬಹುದು. ನನ್ನ ಗಂಡ ಮಾತ್ರ ಮನೆಯಲ್ಲಿ ಒಬ್ಬರೇ ದುಡಿಯುತ್ತಾರೆ, ಆದ್ದರಿಂದ ನನಗೆ ಅವರ ಹಣ ಖರ್ಚು ಮಾಡುವ ಯಾವುದೇ ಅಧಿಕಾರವಿಲ್ಲ. ಇದರಿಂದಾಗಿ ನಾನು ಏನೂ ಅಲ್ಲ, ನಾನು ಅವರಿಗೆ ಅಧೀನಳಾಗಿದ್ದೇನೆ. ಇಂಥ ಆಲೋಚನೆಗಳಿಂದ ಕೀಳರಿಮೆ ಉಂಟಾಗುತ್ತದೆ. ಅವರು ಇದರಲ್ಲೇ ಮುಳುಗಿರುತ್ತಾರೆ. ಇಂಥ ಯೋಚನೆಯಲ್ಲೇ ಮುಳುಗಿರುವುದರಿಂದ ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ. ಮನೆಯಲ್ಲಿ ಜಗಳವಾಗುತ್ತದೆ, ಅಪಾರ್ಥ ಮಾಡಿಕೊಳ್ಳುತ್ತಾರೆ. ಅನೇಕಾವರ್ತಿ ನಾವು ಹೀಗೆ ನೋಡುತ್ತೇವೆ. ಕೆಲವು ಗಂಡಂದಿರು ತಮ್ಮ ಹೆಂಡತಿಯಂದಿರನ್ನು ಹೀಗೆ ಕೀಳರಿಮೆಯಿಂದ ನೋಡಿಕೊಳ್ಳುತ್ತಾರೆ. ಇದು ನನ್ನ ಹಣ, ನಾನು ಹೇಗೆ ಹೇಳುತ್ತೇನೋ ಹಾಗೆ ಖರ್ಚು ಮಾಡಬೇಕು, ಯಾಕಂದರೆ ದುಡಿಯುವವನು ನಾನೇ, ನಾನು ಏನು ಹೇಳುತ್ತೇನೋ ಅದನ್ನೇ ನೀನು ಕೇಳಬೇಕು. ಇದರಿಂದಾಗಿ ಬಾಳ ಸಂಗಾತಿಗೆ ಅನಿಸುತ್ತದೆ, ನಾನು ನಿಜವಾಗಿಯೂ ಯಾವುದಕ್ಕೂ ಯೋಗ್ಯಳಲ್ಲ, ಅಪ್ರಯೋಜಕಳು. ಇಂಥ ಭಾವನೆ ಅವರಲ್ಲಿ ಉಲ್ಬಣಗೊಳ್ಳುತ್ತದೆ. ಆದ್ದರಿಂದ ನಾವು ಗಮನ ಕೊಡಬೇಕಾದ ವಿಷಯ, ನಾನು ಮೊದಲೇ ಹೇಳಿದಂತೆ, ಗಂಡ ಹೆಂಡತಿ ಒಂದು ತಂಡ. ದೇವರೇ ನಮ್ಮನ್ನು ಒಂದು ಮಾಡಿದ್ದಾನಾದ್ದರಿಂದ ಎಲ್ಲಾ ವಿಷಯಗಳಲ್ಲಿ ನಾವು ಒಂದಾಗಿರಬೇಕು. ಪತಿ ಪತ್ನಿಯ ಮಧ್ಯೆ ಯಾರಾದರೂ ಒಬ್ಬರು ದುಡಿಯುವುದಾದರೂ ಪರವಾಗಿಲ್ಲ, ಅವರು ಗಳಿಸಿದ ಆದಾಯವು ಗಂಡ ಹೆಂಡತಿಯರಿಬ್ಬರಿಗೂ ಆಗಿದೆ. ಗಂಡ ಹೆಂಡತಿ ಅಥವಾ ಮಕ್ಕಳಾಗಿರಬಹುದು. ಎಷ್ಟು ಆದಾಯವನ್ನು ಅವರು ಗಳಿಸುತ್ತಾರೋ ಅವರ ಕುಟುಂಬಕ್ಕಾಗಿ ಖರ್ಚು ಮಾಡುವುದಕ್ಕಾಗಿಯೇ ದೇವರು ಆ ಆದಾಯವನ್ನು ನೀಡಿರುತ್ತಾನೆ. ಗಂಡ ದುಡಿಯುತ್ತಾನೆ, ಆದ್ದರಿಂದ ಈ ಹಣ ಗಂಡನದು ಮಾತ್ರ, ಅವರ ಹಣದಿಂದ ನಾನು ಏನನ್ನು ತೆಗೆದುಕೊಳ್ಳಬಾರದು. ಅಥವಾ ಹೆಂಡತಿ ದುಡಿಯುತ್ತಾಳೆ, ಅವಳ ಹಣದಿಂದ ನಾನು ಏನನ್ನು ತೆಗೆದುಕೊಳ್ಳಬಾರದು, ಹೀಗೆ ನೆನೆಸಬಾರದು.
ಒಬ್ಬ ಗಂಡ ದುಡಿಯುವುದು ತನ್ನ ಹೆಂಡತಿಗಾಗಿ ಮತ್ತು ಕುಟುಂಬಕ್ಕಾಗಿ. ನಾನ್ ಸ್ಯಾಮ್ನತ್ರ ಇದನ್ನೇ ಹೇಳುತ್ತೇನೆ. ನಾನು ಶಾಪಿಂಗ್ಗೆ ಹೋಗುವಾಗ ಅವರಲ್ಲಿ ಹೇಳುತ್ತೇನೆ, ನೀವು ಏನು ಸಂಪಾದಿಸುತ್ತೀರೋ, ನಿಮ್ಮ ಹತ್ರ ಕಾರಿದೆ, ಹಣವಿದೆ, ಆದ್ದರಿಂದ ನಾನು ಯಾವುದಕ್ಕೂ ಚಿಂತಿಸುವ ಅಗತ್ಯವಿಲ್ಲ. ಅನೇಕ ಬಾರಿ ನಾನ್ ನನ್ನ ಬ್ಯಾಗ್ ಕೂಡ ತಕೊಂಡೋಗುವುದಿಲ್ಲ. <laughs> ನಾನು ಬ್ಯಾಗ್ ಕೊಂಡು ಹೋಗದೇ ಇರುವುದರಿಂದ ಇದರಿಂದಾಗಿಯೇ ನನಗೆ ಒಂದು ದೃಢವಾಗುತ್ತದೆ. ನನ್ನ ಗಂಡ ಸಂಪಾದಿಸುತ್ತಾರೆ, ಆದ್ದರಿಂದ ನನಗೋಸ್ಕರ ಖರೀದಿಸುತ್ತಾರೆ. ಆದ್ದರಿಂದ ಹಕ್ಕಿನಿಂದ ಸಂತೋಷವುಳ್ಳವರಾಗಿ ಒಬ್ಬರಿಗೊಬ್ಬರು ಖರ್ಚು ಮಾಡಬೇಕು. ನನ್ನ ಗಂಡ ಸಂಪಾದಿಸುವುದು ನನಗಾಗಿಯೇ. ಹೀಗೆ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಾ ಖರ್ಚಿನ ಯೋಜನೆಯನ್ನು ಮಾಡಬೇಕು.
ಹ್ಮ್ ಸಂಗಾತಿ ಅಂತಹ ಒಂದು ಕಂಫರ್ಟು, ಭರವಸೆಯನ್ನು ಅವರಿಗೆ ಕೊಡಬೇಕು, ನಿಶ್ಚಯವನ್ನು.
ಹ್ಮ್
ನಾನು ನಿನ್ನ ನೋಡ್ಕೋತೇನೆ, ಖರ್ಚು ಮಾಡುವ ಹಣವೆಲ್ಲ ನಮ್ಮದೇ.
ಹ್ಮ್
ಅವರು ಮನೆಯ ವ್ಯವಹಾರಗಳನ್ನೆಲ್ಲ ನೋಡಿಕೊಳ್ಳುವುದಾ, ಮಕ್ಕಳನ್ನ ನೋಡಿಕೊಳ್ಳುವುದು, ಇವೆಲ್ಲ ಎಲ್ಲ ಎಫರ್ಟುಗಳು ನಮಗೆ ಅನುಕೂಲವಾಗ್ತದೆ.
ಹ್ಮ್
ಆ ಸಮಯವೆಲ್ಲ ನಮಗೆ ಉಳಿತಾಯ ಆಗ್ತದೆ.
ಹ್ಮ್
ಸೊ ನಮಗೆ ಇದರ ಕಾರ್ಯಗಳನ್ನು ಮಾಡಲಿಕ್ಕಾಗ್ತದೆ. ಸೊ ಆ ರೀತಿಯಾಗಿ ಒಂದಾಗಿ ಸೇರಿಕೊಂಡೆ ಕುಟುಂಬವನ್ನು ಕುಟುಂಬವು ಚಾಲನೆ ಆಗ್ತದೆ.
ಹೌದು, ನಿಜವಾಗಿಯೂ.
ಸೊ ನಮ್ಮ ವರಮಾನವನ್ನು ಸಹ ಒಟ್ಟಿಗೆ ಖರ್ಚು ಮಾಡುವುದೇ ಒಂದು ನ್ಯಾಯವಾದ ಕಾರ್ಯ.
ಹ್ಮ್
ಅಂತಹ ಒಂದು ಆರಾಮವನ್ನು, ನಿಶ್ಚಯವನ್ನು ನಮ್ಮ ವೈಫಿಗಾಗಲಿ, ಸಂಪಾದನೆ ಮಾಡಿದ ಹಸ್ಬೆಂಡ್ಗಾಗಲಿ ನಾವು ಕೊಡುವುದು ಬಹಳ ಮುಖ್ಯ. ಐಕ್ಯತೆಯಲ್ಲಿ ನಾವಿರುವುದು ತುಂಬ ಮುಖ್ಯ. ಅಂದ ಹಣವು ನಮ್ಮ ಕುಟುಂಬದಲ್ಲಿ ಒಂದು ದೊಡ್ಡ ಬಿಡುವನ್ನು ತಂದಿಡದೆ, ಒಂದು ತಡೆಯನ್ನು ತಂದಿಡದೆ ನಾವು ಏನು ಮಾಡಬೇಕು, ಅದನ್ನು ನಾವು ನೋಡ್ಕೋಬೇಕು. ಲೂಕನು ಹನ್ನೆರಡು ಹದಿನೈದು ಸತ್ಯವೇದದಲ್ಲಿ ನಾವು ಹೀಗೆ ನೋಡುತ್ತೇವೆ, ಎಲ್ಲ ಲೋಭಕ್ಕೂ ಎಚ್ಚರಿಕೆಯಾಗಿದ್ದು ನಿಮ್ಮನ್ನು ಕಾಪಾಡಿಕೊಳ್ಳ್ರಿ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವಾಧಾರವಾಗುವುದಿಲ್ಲ ಎಂದು ಕರ್ತನು ಹೇಳ್ತಾರೆ. ಸೊ ನಾವು ಒಂದೇ ಸತಿ ಖರ್ಚು ಮಾಡುವುದು, ಅಥವಾ ನಾನು ನನಗೆ ಖರ್ಚು ಮಾಡಿಕೊಳ್ಳುವೆ, ನನ್ನ ಜೀವನವನ್ನು ನಾನೇ ನೋಡ್ಕೋಬೇಕು, ಅದಕ್ಕಾಗಿ ನಾನು ಹಣವನ್ನು ತೆಗೆದಿಟ್ಟಿದ್ದೇನೆ, ಹಾಗೆ ನಾನು ಅದ್ಧೂರಿಯಾಗಿ ಖರ್ಚು ಮಾಡುತ್ತೇನೆ, ಹೀಗೆ ನಾವು ಕುಟುಂಬವನ್ನೇ ಬಿಟ್ಟು ಹಣದ ಮೇ ಹಣದ ಮೇಲೆಯೇ ಚಿಂತೆಯನ್ನಿಟ್ಕೊಂಡು ಹೋಗ್ತಾ ಇದ್ದರೆ ಅದು ನಮಗೆ ಬದುಕೇ ಕೊಡುವುದಿಲ್ಲ.
ಹ್ಮ್ ಹಾ
ನಿಜವಾದ ಆಶೀರ್ವಾದದ ಜೀವನ ನಮಗೆ ಸಿಗುವುದಿಲ್ಲ. ಆಸ್ತಿಯನ್ನು ಎಷ್ಟೇ ಹೆಚ್ಚಿಸಿದರೂ ಅದರಲ್ಲಿ ನಮಗೆ ಜೀವವೂ ಸಿಗುವುದಿಲ್ಲ, ಕರ್ತನ ಜೀವ ಇರುವುದಿಲ್ಲ, ಒಂದು ಆಶೀರ್ವಾದದ ಜೀವನ ನಮಗೆ ಇರುವುದಿಲ್ಲ, ಒಂದು ಸಂತೋಷ ಅದರಲ್ಲಿರುವುದಿಲ್ಲ.
ಹ್ಮ್
ಸೊ ಸ್ನೇಹಿತರೆ, ಇವತ್ತು ನಮ್ಮ ಮನಸ್ಸಿನ ಆಸೆ ಯಾವಾಗಲೂ ನಮ್ಮ ಕುಟುಂಬ ಜೀವನವು ಸಂತೋಷವಾಗಿದ್ದು ಕರ್ತನು ನಮಗೆ ಕೊಡುವ ವರಮಾನವನ್ನು ನಾವು ಒಂದಾಗಿ ಸೇರಿ ಸಂತೋಷವಾಗಿ ಅನುಭವಿಸಬೇಕು ಎಂದು ಹೇಳಿ ನಾವು ನಮ್ಮನ್ನೇ ಒಪ್ಪಿಸಿಕೊಡೋಣ. ಶಿಲ್ಪ, ನೀನು ಪ್ರಾರ್ಥನೆ ಮಾಡ್ತೀಯಾ?
ಹೌದು, ಪ್ರಾರ್ಥಿಸುವ. ನನ್ನೊಂದಿಗೆ ನೀವು ಕೂಡ ಪ್ರಾರ್ಥಿಸಿರಿ. ಯೇಸುವೇ, ಈ ಒಳ್ಳೆ ದಿನಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸುತ್ತೇವೆ. ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಅನೇಕರು ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿರಬಹುದು.
ಅನೇಕರಲ್ಲಿ ಹಣವಿದೆ, ಆದರೆ ಅದನ್ನು ನಿಭಾಯಿಸಲು ತಿಳಿದಿಲ್ಲ. ಸಣ್ಣ ಸಣ್ಣ ವಿಷಯಗಳಿಗೆ ಜಗಳವಾಗುತ್ತಿದೆ. ಇಂಥವರಲ್ಲಿ ನಿನ್ನ ಪ್ರಸನ್ನತೆಯು ತುಂಬಿಕೊಳ್ಳಲಿ ಎಂದು ಬೇಡುತ್ತೇನೆ ದೇವರೇ. ಹೌದು, ನಿನ್ನ ಪ್ರಸನ್ನತೆ ಆವರಿಸಿಕೊಳ್ಳಲಿ. ಹೌದು ತಂದೆಯೇ, ನಿಮ್ಮ ಪ್ರಸನ್ನತೆಯಿಂದ ತುಂಬಿರಿ. ಗಂಡ ಹೆಂಡತಿ ಅಥವಾ ತಂದೆ ತಾಯಿ ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತಿರಬಹುದು. ನಮ್ಮ ಮಕ್ಕಳ ಜೀವಿತದಲ್ಲಿ ಹಣಕ್ಕಾಗಿ ಬಹಳ ಜಗಳಗಳು ಆಗುತ್ತಿವೆ. ಸ್ವಲ್ಪವೂ ಶಾಂತಿ ಇಲ್ಲ, ಮನಸ್ತಾಪವಿದೆ. ಒಳ್ಳೆ ಕುಟುಂಬಕ್ಕೆ ಮದುವೆಯಾಗಿ ಹೋಗಿದ್ದಾಳೆ, ಆದರೆ ಅಲ್ಲಿ ಶಾಂತಿ ಇಲ್ಲ. ಹೀಗೆ ಅವರು ಪ್ರಾರ್ಥಿಸುತ್ತಿರಬಹುದು. ಅಂಥವರಲ್ಲಿ ನಿನ್ನ ಪ್ರಸನ್ನತೆಯು ತುಂಬಿಕೊಳ್ಳಲಿ. ಅಂತ ಗಂಡ ಹೆಂಡತಿಯರನ್ನು ಒಂದು ಮಾಡು ದೇವರೇ. ಇನ್ನು ಮನಸ್ತಾಪವಿಲ್ಲದಿರಲಿ, ಹಣಕ್ಕಾಗಿ ಜಗಳವಾಗದಿರಲಿ. ದೇವರೇ, ನಿಮ್ಮ ಶಾಂತಿಯಿಂದ ಅವರನ್ನು ತುಂಬಿರಿ ಎಂದು ಬೇಡುತ್ತೇನೆ. ಗಂಡ ಹೆಂಡತಿಯರಿಬ್ಬರನ್ನು ತುಂಬಿರಿ ಎಂದು ಬೇಡುತ್ತೇನೆ. ಮೊದಲನೇ ದಿನದಿಂದಲೇ ಹಣವನ್ನು ಹೇಗೆ ಖರ್ಚು ಮಾಡಬೇಕು, ಮಾಡುವ ಖರ್ಚಿನ ವಿಷಯದಲ್ಲಿ ಅವರಿಬ್ಬರು ಯಾವ ನಿರ್ಣಯವನ್ನು ತೆಗೆದುಕೊಳ್ಳುತ್ತಾರೋ, ಖರ್ಚಿಗಾಗಿ ಅಥವಾ ಸೇರಿಸುವುದಕ್ಕಾಗಿ. ದೇವರೇ, ನಿನ್ನ ಕೃಪೆಯಿಂದ ಈ ಯೋಜನೆಯು ಬಹಳ ಸಹನೆಯಿಂದ ನಡೆಯಲಿ. ಜೀವಿತದಲ್ಲಿ ಏನೂ ತೊಂದರೆಯಾಗದಿರಲಿ, ಯಾವುದೇ ಸಮಸ್ಯೆಗಳು ಆಗದಿರಲಿ. ಅವರು ಎಷ್ಟು ಖರ್ಚು ಮಾಡುತ್ತಾರೋ ಅದಕ್ಕಿಂತ ಹೆಚ್ಚಾಗಿ ಅವರು ಉಳಿತಾಯ ಮಾಡಲಿ. ಹೀಗಾಗುವಂತೆ ನಿನ್ನ ಮಹಾಕೃಪೆಯು ಅವರೊಂದಿಗಿರಲಿ. ನಿನ್ನ ಕೃಪೆಯಿಂದ ತಮ್ಮ ಭವಿಷ್ಯದಲ್ಲಿಯೂ ಅವರು ಇಂಥ ಯೋಜನೆಯುಳ್ಳವರಾಗಿರಲಿ. ಹಣವಿಲ್ಲದ ಪರಿಸ್ಥಿತಿ ಅವರಿಗೆ ಬಾರದಿರಲಿ. ಇನ್ನು ಮುಂದೆ ಏನು ಮಾಡುವುದು ಎಂಬ ಚಿಂತೆ ಅವರಿಗಿರದಿರಲಿ. ಅವರಿಗೆ ಉತ್ತಮ ಜ್ಞಾನವನ್ನು ನೀಡಿ ದೇವರೇ. ತಮ್ಮ ಕುಟುಂಬವನ್ನು ನಡೆಸುವಲ್ಲಿ ಮಾರ್ಗದರ್ಶನವನ್ನು ನೀಡಿರಿ. ಮತ್ತು ದೇವರೇ, ಅವರು ತಮ್ಮ ಕುಟುಂಬವನ್ನು ಇತರರ ಕುಟುಂಬದೊಂದಿಗೆ ಹೋಲಿಸದಿರಲಿ. ಅವರ ಕುಟುಂಬದಲ್ಲಿ ಹಾಗಿದೆ, ಅವರ ಕುಟುಂಬದಲ್ಲಿ ಹೀಗಿದೆ ಎಂಬುದಾಗಿ ಇದೆಲ್ಲವನ್ನು ಯೋಚಿಸದೆ ಅವರು ತಮ್ಮ ಕುಟುಂಬವು ಎಷ್ಟು ಆಶೀರ್ವಾದ ಹೊಂದಿದೆ ಎಂದು ತಿಳಿಯಲಿ. ದೇವರೇ ನನಗೆ ಈ ಬಾಳ ಸಂಗಾತಿಯನ್ನು ನೀಡಿದ್ದಾನೆ. ದೇವರು ಕೊಟ್ಟಂತಹ ಈ ಬಾಳ ಸಂಗಾತಿ ಬಹಳ ಉತ್ತಮನಾಗಿದ್ದಾನೆ. ತಮ್ಮ ಬಾಳ ಸಂಗಾತಿಯನ್ನು ಗೌರವಿಸುವುದನ್ನು ಇವರು ಕಲಿಯಲಿ. ಅವರು ಮಾಡುತ್ತಿರುವ ತ್ಯಾಗವನ್ನು ತಿಳುಕೊಳ್ಳುವಂತೆ ಮಾಡು. ಗಂಡ ಹೆಂಡತಿಯರಾದ ಮೇಲೆ ತಮ್ಮ ಜೀವಿತದಲ್ಲಿ ಎಷ್ಟೆಲ್ಲ ತ್ಯಾಗಗಳನ್ನು ಮಾಡಬೇಕಾಗುತ್ತದೆ ಎಂಬುದನ್ನು ಕಲಿಸಿ ದೇವರೇ. ಕಲಿಸಿರಿ ದೇವರೇ, ಪ್ರತಿಯೊಂದೊಂದು ವಿಚಾರಗಳನ್ನು ಅವರಿಗೆ ಕಲಿಸಿರಿ. ಅವರ ಜೀವಿತದ ಪ್ರತಿಯೊಂದು ದಿನಗಳಲ್ಲಿಯೂ ಅವರನ್ನು ಮಾರ್ಗದರ್ಶಿಸಿರಿ ಎಂದು ಬೇಡುತ್ತೇನೆ. ಇನ್ನು ಚಿಕ್ಕ ಮಕ್ಕಳು ಚಿಕ್ಕವರಾಗಿರುವಾಗಲೇ ಅವರನ್ನು ಮಾರ್ಗದರ್ಶಿಸಿ ನಡೆಯಬೇಕಾದ ಮಾರ್ಗವನ್ನು ತಿಳಿಸಿರಿ. ಅವರ ತಂದೆ ತಾಯಿಯ ಜೀವಿತವು ಅವರಿಗೆ ಮಾದರಿಯಾಗಿರಲಿ. ಹೇಗೆ ಉಳಿತಾಯ ಮಾಡಬೇಕು, ಆರ್ಥಿಕ ವ್ಯವಸ್ಥೆಯನ್ನು ಹೇಗೆ ಮಾಡಬೇಕು, ವ್ಯರ್ಥ ಖರ್ಚುಗಳಾಗದಂತೆ ನೋಡಿಕೊಳ್ಳುವುದು. ಸಣ್ಣ ವಯಸ್ಸಿನಲ್ಲಿಯೇ ಮಕ್ಕಳು ಇದರ ತಿಳುವಳಿಕೆಯನ್ನು ಪಡೆಯಲಿ. ಚಿಕ್ಕ ಮಕ್ಕಳೆಲ್ಲರೂ ತಮ್ಮ ತಂದೆ ತಾಯಂದಿರಿಂದ ಇದನ್ನು ಕಲಿಯಲಿ ಮತ್ತು ಅವರ ತಂದೆ ತಾಯಂದಿರು ಅವರಿಗೆ ಆಶೀರ್ವಾದವಾಗಿರಲಿ. ಆಶೀರ್ವಾದವು ನೆಲೆಗೊಳ್ಳಲಿ. ಪ್ರತಿ ಕುಟುಂಬದಲ್ಲಿಯೂ ಮನೆಯಲ್ಲಿಯೂ ಶಾಂತಿಯು ನೆಲೆಗೊಳ್ಳಲಿ ಮತ್ತು ನಿಮ್ಮ ಸಂತೋಷವು ತುಂಬಿಕೊಂಡಿರಲಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
ಆಮೇನ್.
ಸ್ನೇಹಿತರೆ, ನಾವು ಲವ್ ಎಂಬುವಂತಹ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಜನರು ಈ ಲವ್ ಕಾರ್ಯಕ್ರಮದ ಎಲ್ಲಾ ವಿಡಿಯೋಗಳನ್ನು ವೀಕ್ಷಿಸುತ್ತಾ ಇದ್ದಾರೆ. ಹೀಗೆ ಅವರ ಸಾಕ್ಷಿಯನ್ನು ವಿಡಿಯೋದ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ. ಅಂತ ಒಂದು ವಿಡಿಯೋವನ್ನು ನಾವು ಈಗ ವೀಕ್ಷಿಸಲಿದ್ದೇವೆ. ಬನ್ನಿ ನೋಡುವ.
Hello Samanna and Akka. This love program has been such a great blessing for me. As I'm in the age to get married, I'm learning so much things from these videos. Thank you so much for this program. Thank you.
ಎಂಥ ದೊಡ್ಡ ಸಾಕ್ಷಿ ಇದಾಗಿದೆ.
ಹ್ಮ್ thank you.
ಇದೇ ರೀತಿ ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವವರು ಅನೇಕರು ಸ್ಪರ್ಶಿಸಲ್ಪಟ್ಟಿರಬಹುದು. ಸಣ್ಣ ಸಣ್ಣ ವಿಷಯಗಳಾದರೂ ಸರಿಯೇ, ಅದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿರಿ. ದೇವರು ಆ ಸಾಕ್ಷಿಯನ್ನು ಸನ್ಮಾನಿಸುವವನಾಗಿದ್ದಾನೆ. ಇತರರಿಗೆ ಅದು ಆಶೀರ್ವಾದವಾಗಲಿದೆ.
ಸೊ ನೀವು ಅದನ್ನೊಂದು ವಿಡಿಯೋ ಆಗಿ ಮಾಡಿ ನಮಗೆ ಕಳಿಸ್ಕೊಡಿ. ನಿಮಗೆ ಒಳ್ಳೆಯ ಕಮೆಂಟ್ಸು, ಸಾಕ್ಷಿಗಳು, ಪ್ರಶ್ನೆಗಳು ಇರುವಲ್ಲಿ ಅವುಗಳನ್ನು ವಿಡಿಯೋ ಅಥವಾ ಸೆಲ್ಫಿ ಆಗಿ ತೆಗೆದು ಸ್ಕ್ರೀನ್ನಲ್ಲಿ ಕಾಣುವ ನಮ್ಮ ವಾಟ್ಸಾಪ್ ನಂಬರ್ಗೆ ಕಳಿಸ್ಕೊಡಿ. ನಿಮ್ಮ ಎಲ್ಲ ಕಮೆಂಟ್ಗಳು ನೋಡುವುದಕ್ಕಾಗಿ ನಾವು ಆಸೆಯಿಂದಿದ್ದೇವೆ ಹಾಗೂ ಈ ಪ್ರೋಗ್ರಾಮ್ನಲ್ಲಿ ಹೀಗೆ ನಾವು ತೋರಿಸುತ್ತೇವೆ.
ಒಂದು ವೇಳೆ ನಿಮ್ಮ ಬಾಳ ಸಂಗಾತಿ ನಿಮ್ಮ ಹತ್ತಿರದಲ್ಲಿರುವುದಾದರೆ ಅವರ ಕೈಯನ್ನು ಹಿಡಿದುಕೊಂಡು ಈ ಪ್ರತಿಜ್ಞೆಯನ್ನು ಮಾಡಿರಿ. ನಾವು ಒಟ್ಟಾಗಿ ದೇವರಿಗೆ ಭಯಪಡುತ್ತೇವೆ.
ನಾವು ಒಟ್ಟಾಗಿ ದೇವರಿಗೆ ಭಯಪಡುತ್ತೇವೆ, ಪ್ರೀತಿಸುತ್ತೇವೆ, ಒಬ್ಬರಿಗೋಸ್ಕರ ಒಬ್ಬರು ನಿಲ್ಲುತ್ತೇವೆ ಮತ್ತು ಸದಾಕಾಲ ಸಂತೋಷವಾಗಿ ಬಾಳುತ್ತೇವೆ.
ನಾವು ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಹಿಡ್ಕೊಂಡೇ ಇರುವೆವು. ಸದಾ ಸಂತೋಷದ ಜೀವಿತ ನಡೆಸುವೆವು.
For families to be blessed, to live in harmony, and for their safety and prosperity. Every day, the Dhinakaran family and the prayer intercessors at Jesus Calls Prayer Tower pray for the Family Blessing Plan partners. Join the Jesus Calls Family Blessing Plan today and experience for yourself the power of prayer.